Hi all, welcome back my YouTube channel Ruchi Saviruchi. ಹೇಗಿದ್ದೀರೆಲ್ಲರೂ? So friends, ನಾನಿವತ್ತು ನಿಮಗೆ ಈ ಮಸಾಲೆ ದೋಸೆ ಮೇಲೆ ಹೋಟೆಲಲ್ಲೆಲ್ಲ ಹಾಕ್ತಾರಲ್ವ ಕೆಂಪು ಚಟ್ನಿ, ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ತಿದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಸಹ ಕ್ಲಿಕ್ ಮಾಡಿ. ನೋಡಿದ್ರಲ್ಲ, ನಿಮಗೆ ಪರ್ಫೆಕ್ಟಾಗಿರೋಂಥ ಕೆಂಪು ಚಟ್ನಿ ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ. ಕೆಂಪು ಚಟ್ನಿ ಮಾಡೋದಕ್ಕೆ ನಾವು 2 ಸ್ಪೂನ್ ಆಗೋಷ್ಟು ಕಡಲೆ ಪಪ್ಪನ್ನು ತಗೋಬೇಕಾಗುತ್ತೆ, ಹುರ್ಗಡ್ಲೆ ಅಂತಾರಲ್ವ ಅದು. ಮತ್ತು ಚಿಕ್ಕ ಸೈಜಿಂದು ಒಂದು ಈರುಳ್ಳಿನ ತೊಗೊಂಡಿದ್ದೀನಿ, ಒಂದು 10ರಿಂದ 12 ಎಸಳು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ, ಮತ್ತು 1 ಸ್ಪೂನ್ ಆಗೋಷ್ಟು ಮೆಣಸನ್ನು ಸಹ ತೊಗೊಂಡಿದ್ದೀನಿ. ಇದು ಬ್ಯಾಡಗಿ ಮೆಣಸಿನ್ಕಾಯಿ ಅಂತಾರಲ್ವ ಅದು, ಇದನ್ನು ಸಹ ಒಂದು 5ರಿಂದ 6 ತೊಗೊಂಡಿದ್ದೀನಿ. ಮತ್ತು ಖಾರಕ್ಕೆ ಇದು ಗುಂಟೂರು ಮೆಣಸಿನ್ಕಾಯಿ ಅಂತಾರಲ್ವ, ಇದನ್ನು ಸಹ ನಾನು ಒಂದು 6 ತೊಗೊಂಡಿದ್ದೀನಿ. ಇದು ನಂಗೆ ಖಾರ ತುಂಬ ಇರೋದ್ರಿಂದ ನಾನು 6 ತೊಗೊಂಡಿದ್ದೀನಿ. ನೀವು ಖಾರ ಕಡಿಮೆ ಇದ್ದರೆ ಒಂದು 10 ಸಹ ಹಾಕ್ಕೋಬೋದು. ಇದು ಕಲ್ಲರ್ಗೆ. ಸೊ ನಾವು ಇಷ್ಟನ್ನು ಈಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮಾಡ್ಕೋಬೇಕಾಗುತ್ತೆ. ಅದಕ್ಕೂ ಮುಂಚೆ ನಾವು ಬಾಡಿಗೆ ಮೆಣಸಿನ್ಕಾಯಿನ ಮತ್ತು ಒಣಮೆಣಸಿನ್ಕಾಯಿನ ಈ ರೀತಿ ಬಿಸಿ ನೀರಿಗೆ ಹಾಕಿ ಒಂದು 10 ನಿಮಿಷ ಬಿಡಬೇಕಾಗುತ್ತೆ. ನಾವು ಬಿಸಿ ನೀರಿಗೆ ಹಾಕಿ ಒಂದು 10 ನಿಮಿಷ ಬಿಟ್ಟರೆ ಇದು ಸ್ಮೂತಾಗಿರುತ್ತೆ ಮೆಣಸಿನ್ಕಾಯಿ. ನೋಡಿದ್ರಲ್ವ, ನಾವು ಒಂದು 10 ನಿಮಿಷ ನೀರಿಗೆ ಇಟ್ಕೊಂಡ್ರೆ ಈ ರೀತಿ ಅದು ಮೆತ್ತಗೆ ಆಗಿರುತ್ತೆ. ಸೊ ಅದನ್ನು ಸಹ ನಾವು ಇದಕ್ಕೆ ಸೇರಿಸ್ಕೊಳ್ಳೋಣ. ಮತ್ತು ಅದಕ್ಕೆ ರುಚಿಗೆ ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಮತ್ತು ಸ್ವಲ್ಪ ನೀರನ್ನು ಸಹ ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ನೀವು ನೀರನ್ನು ಕಡಿಮೆ ಸೇರಿಸ್ಬೇಕಾಗುತ್ತೆ, ಯಾಕಂದರೆ ನಮಗೆ ಚಟ್ನಿ ಗಟ್ಟಿಯಾಗೇ ಬೇಕಾಗುತ್ತೆ. ಸೊ ನಾನು ಇಷ್ಟನ್ನು ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡೋದ್ರಲ್ವ, ನಿಮಗೆ ಕೆಂಪು ಚಟ್ನಿ ರೆಡಿಯಾಗಿರುತ್ತೆ. ಈ ರೀತಿ ಸ್ಮೂತಾಗಿ ನೀವು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ ಕೆಂಪು ಚಟ್ನಿನ. ಈಗ ನಿಮಗೆ ಮಸಾಲೆ ದೋಸೆ ಮೇಲೆ ಹಾಕುವಂಥ ಕೆಂಪು ಚಟ್ನಿ ರೆಡಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನು ನನಗೆ ಕಾಮೆಂಟ್ ಮಾಡಿ ತಿಳಿಸಿ. Thank you.